ತುಮಕೂರಿನ ವೈಸಿರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು, ಬೋಧಕ ವೃಂದ ವಂದೇ ಮಾತರಂ ಗೀತೆಯನ್ನು ಸಾಮೂಹಿಕವಾಗಿ ಹಾಡಿ ಗೌರವ ಸಲ್ಲಿಸಿದರು. ಗಾಯನದಲ್ಲಿ ಸುಮಾರು 1,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿಯಾದರು. ಬಳಿಕ ದೂರದರ್ಶನದೊಂದಿಗೆ ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ, ವಂದೇ ಮಾತರಂ ದೇಶದ ಐಕ್ಯತೆ ಸಾರುವ ಮಹತ್ವದ ಗೀತೆಯಾಗಿದೆ. ಬಂಕಿಂ ಚಂದ್ರ ಚಟರ್ಜಿಯವರು ತಮ್ಮ ಆನಂದಮಠ ಕೃತಿಯಲ್ಲಿ ಗೀತೆಯನ್ನು ರಚಿಸಿದ್ದರು. ಸ್ವಾತಂತ್ರ್ಯ ನಂತರ 1950ರ ಜನವರಿ 26ರಂದು ಸಂವಿಧಾನ ದಿನದಂದು ಸರ್ಕಾರ ಜನಗಣಮನದ ಜೊತೆಗೆ ವಂದೇ ಮಾತರಂ ಗೀತೆಗೂ ರಾಷ್ಟ್ರಗೀತೆ ಸ್ಥಾನಮಾನ ನೀಡಿತು ಎಂದು ಸ್ಮರಿಸಿದರು.
ವಿಕಸಿತ ಭಾರತ ನಮ್ಮ ಗುರಿಯನ್ನು ತಲುಪ್ತೀವಿ ಅನ್ನೋ ಒಂದು ಹುಮ್ಮಸ್ಸು ಮತ್ತು ಒಂದು ಪ್ರೌಡ್ ಮೊಮೆಂಟ್ ಇದೆ.
ವಂದೇ ಭಾರತ್ ಮಾತರಂ ಗೀತೆಗೆ
ವಿದ್ಯಾವಾಹಿನಿ ಸಂಸ್ಥೆ ಕಾರ್ಯದರ್ಶಿ ಪ್ರದೀಪ್, ವಿಕಸಿತ ಭಾರತ ನಿರ್ಮಾಣ ಮತ್ತು ದೇಶಭಕ್ತಿ ಸಾರಲು ವಂದೇ ಮಾತರಂ ಗೀತೆ ಸ್ಫೂರ್ತಿದಾಯಕವಾಗಿದೆ ಎಂದು ತಿಳಿಸಿದರು.
ರಚನೆ ಮಾಡ್ತಾರೆ. ರಚನೆ ಮಾಡಿದ ನಂತರ ವಿಶೇಷವಾಗಿ 1950 ಜನವರಿ 26ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ರಚಿಸಿದಂಥ ಸಂವಿಧಾನ ಜಾರಿಯಾದಂಥ ದಿನ ಈ ಒಂದು ಮೊದಲ 4 ಸಾಲುಗಳಿಗೆ ರಾಷ್ಟ್ರಗೀತೆಯ ಗೌರವವನ್ನು ಕೂಡ ಕೊಡಲಾಗಿದೆ.